Hi hello welcome back Pushpa cooking channel. ಬನ್ನಿ ಫ್ರೆಂಡ್ಸ್, ಇವತ್ತು ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಇಡ್ಲಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ವಿಜಯ್ ಗೋಲ್ಡನ್ನು ರವೆ ಇಡ್ಲಿ ಪ್ಯಾಕ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಪಾತ್ರೆ ತೊಗೊಂಡು ನೀರು ಕುಡಿಯೋ ಲೋಟದಲ್ಲಿ ಒಂದು ಎರಡು ಲೋಟ ರವೆನ ತೊಗೋತಾ ಇದ್ದೀನಿ. ಹಾಗೆ ಎರಡು ಲೋಟ ರವೆಗೆ ಎರಡು ಲೋಟ ನೀರನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿ ಅದನ್ನು ಸೈಡ್ಗೆ ಇಟ್ಬಿಟ್ಟು ನೋಡಿ, ನಾನು ರೈಸು ಮತ್ತು ಒಂದು ಟೀ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ಉದ್ದಿನಬೇಳೆನ ನೆನೆಸಿಟ್ಟಿದ್ದೆ. ನೈಟ್ ನಾವು ಊಟ ಮಾಡಾದಮೇಲೆ ಮಿಕ್ಕಿರುವಂಥ ರೈಸಿಗೆ ಉದ್ದಿನಬೇಳೆನ ನೆನೆಸಿಟ್ಟಿದ್ದೆ ನಾನು. ಓವರ್ ನೈಟು ಉದ್ದಿನಬೇಳೆ ಮತ್ತು ರೈಸ್ನ ನೆನೆಸಿಟ್ಟಿದ್ದೀನಿ. ಇವಾಗ ಬೆಳಗ್ಗೆ ಟೈಮ್ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕಿ ಅದನ್ನು ನುಣ್ಣಗೆ ರುಬ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ನುಣ್ಣಗೆ ರುಬ್ಕೊಂಡು ಬಂದಿರುವಂಥ ಉದ್ದಿನಬೇಳೆನ ಮೊದಲೇ ಕಲಸಿಟ್ಟಿರುವಂಥ ಹಿಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಮುಕ್ಕಾಲು ಗಂಟೆ ನೆನೆಯೋದಕ್ಕೆ ಇಡಬೇಕು. ಒಂದು ಅರ್ಧ ಮುಕ್ಕಾಲು ಗಂಟೆ ನೆಂದರೆ ರವೆ ಎಲ್ಲ ನೆಂದು ಚೆನ್ನಾಗಿ ಅರಳದಂಗೆ ಆಗಿರುತ್ತಲ್ಲ, ಆವಾಗ ಇಡ್ಲಿ ಮೆತ್ತಗಾಗಿ ಸಾಫ್ಟಾಗಿ ಬರುತ್ತೆ. ನೋಡಿ, ಇಲ್ಲಿ ಇವಾಗ ಒಂದು ಅರ್ಧ ಗಂಟೆ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ರವೆ ಎಲ್ಲ ನೆಂದಿದೆ ಅಂತ. ಇವಾಗ ಇಡ್ಲಿ ಪಾತ್ರೆನ ತಗೊಂಡು ಇಡ್ಲಿ ಪ್ಲೇಟ್ಗಳು ಬರುತ್ತಲ್ಲ, ಅದಕ್ಕೆ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಈ ಥರ ತಿಕ್ಕೋತಾ ಇದ್ದೀನಿ. ಈ ಥರ ಸವರ್ಬಿಟ್ಟು ಎಲ್ಲ ಇಡ್ಲಿ ಪಾ ಪ್ಲೇಟ್ಗಳಿಗೂ ಈ ಥರ ಫಸ್ಟ್ ನಾನಿಲ್ಲಿ ಇಡ್ಲಿ ಹಿಟ್ಟನ್ನು ಹಾಕಿ ಇಟ್ಕೋತೀನಿ. ಹಾಗೆ ಇಡ್ಲಿ ಪಾತ್ರೆನ ಸ್ಟವ್ ಹಚ್ಚಿ ಒಂದು ಎರಡು ಲೋಟ ನೀರನ್ನ ಹಾಕಿಬಿಟ್ಟು ಅದಾದ ನಂತರ ಸ್ವಲ್ಪ ನೀರು ಕಾದ ನಂತರ ಇಲ್ಲಿ ಇಡ್ಲಿ ಪ್ಲೇಟ್ಗಳಿಗೆ ಇಡ್ಲಿ ಹಿಟ್ಟನ್ನ ಹಾಕಿಟ್ಟಿದ್ನಲ್ಲ, ಅದನ್ನು ಅದನ್ನ ಇಡ್ಲಿ ಪಾತ್ರೆ ಒಳಗಡೆ ಇಟ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಇಡ್ಲಿನ ಬೇಯಿಸ್ಕೊಂಡ್ರೆ ಸಾಕು. ಅಥವಾ ಒಂದು ಹತ್ತು ನಿಮಿಷ, ಹತ್ತು ನಿಮಿಷದೊಳಗಡೆ ಇಡ್ಲಿ ರೆಡಿಯಾಗಿಬಿಡುತ್ತೆ. ಯಾಕೆಂದರೆ ರವೆ ಇಡ್ಲಿ ತುಂಬ ಟೈಮ್ ತಗೊಳ್ಳೋದಿಲ್ಲ ಬೇಯೋದಕ್ಕೆ. ನೋಡಿ, ಇವಾಗ ಇಡ್ಲಿನ ತೆಗೆದು ಒಂದು ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆ ನಮ್ಮನೇಲಿ ಇವತ್ತು ಚಿಕನ್ ಸಾಂಬಾರು ಇತ್ತು. ಚಿಕನ್ ಸಾಂಬಾರು ಇಡ್ಲಿ ಜೊತೆ ಚೆನ್ನಾಗಿರುತ್ತೆ ಅಂತ ಇನ್ಸ್ಟೆಂಟಾಗಿ ನಾನು ಇಡ್ಲಿನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು, ತುಂಬ ಸಾಫ್ಟಾಗಿ ಕೂಡ ಇತ್ತು, ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ನೋಡಿದ್ರಲ್ವ ನಾನು ಎಷ್ಟು ಫಾಸ್ಟಾಗಿ ಇನ್ಸ್ಟೆಂಟಾಗಿ ಇಡ್ಲಿನ ಮಾಡಿದೆ ಅಂತ. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಈಸಿ ಆಗುತ್ತೆ.
ಹಾಗೆ ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ. Thank you so much.